ನೆಲಮಂಗಲ ನಗರದಲ್ಲಿ ಈಗಾಗಲೇ ಸಾಕಷ್ಟು ನೆನೆಗುಂದಿಗೆ ಬಿದ್ದಂತಹ ಕೆಲವು ರಸ್ತೆಗಳಿಗೆ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಟಾರ್ನ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಮುಂದಾಗಿರುವಂಥದ್ದು. ಆದರೆ ಇದರ ಬೆನ್ನಲ್ಲೇ ಕೆಲವೊಂದು ಮೈತ್ರಿ ಪಕ್ಷದ ಏನು ನಗರಸಭೆ ಆಗಿರ್ಬೋದು ಅಥವಾ ಮೈತ್ರಿ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಇಲ್ಲಿ ಒಂದು ನ್ಯಾಯವನ್ನ ಕೇಳೋಕೆ ಅಂತ ಬಂದಿದ್ದಾರೆ, ಒಂದು ಹಕ್ಕೊತ್ತಾಯವನ್ನ ಶಾಸಕರಿಗೆ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅವರು ಏನಕ್ಕೋಸ್ಕರ ಇಲ್ಲಿ ಬಂದು ನಿಂತಿದ್ದಾರೆ, ಅವರ ಅಹವಾಲುಗಳು ಏನು ಅನ್ನೋದನ್ನ ನೇರವಾಗಿ ಅವ್ರನ್ನೇ ಮಾತಾಡಿಸ್ತಾ ಕೇಳ್ತಾ ಹೋಗೋಣ. ಸರ್, ಇವಾಗ ತಾವು ಎಲ್ಲ ಮೈತ್ರಿ ಪಕ್ಷದ ಸದಸ್ಯರುಗಳು, ನಗರಸಭೆ ಸದಸ್ಯರುಗಳು ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಸೇರ್ಕೊಂಡಿದ್ದೀರಾ, ಯಾಕೆ ನಿಮಗೆ ಇಲ್ಲಿ ಕಾಮಗಾರಿ ಆಗೋದು ಇಷ್ಟ ಇಲ್ವಾ ಅಂತ?
ಇಲ್ಲ, ಕಾಮಗಾರಿ ಆಗಕ್ಕೆ ಇಷ್ಟನೇ. ನಾವು ಈ ಕಾಮಗಾರಿ ಆಗಕ್ಕೆ ಸತತವಾಗಿ ಮೂರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಕಮಿಷನರಿಗೂ ಹೇಳಿದ್ದೀವಿ, ಇಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇದೆ, ದಯಮಾಡಿ ಅಕ್ಕಪಕ್ಕ ಇರೋಕ್ಕಾಗಲ್ಲ, ಧೂಳುಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈ ಇನ್ಫ್ಯಾಕ್ಟ್ ನಾವು ಓಡಾಡ್ತಾ ಇದ್ದೀವಿ ಈ ರೋಡಲ್ಲಿ, ಅದರಿಂದ ಬೇಗ ಮಾಡಿ ಮಾಡಿ ಅಂತ ನಾವು ಕೇಳ್ಕೊಂಡ್ ಬಂದಿದ್ದೀವಿ. ಇವತ್ತಿನ ದಿವಸ ಟಾರ್ ಹಾಕ್ತಿದ್ದೀವಿ ಅಂದರೆ ಭಾಳ ಸಂತೋಷದಿಂದ ನಾವೆಲ್ಲರೂ ಬಂದಿದ್ದೀವಿ. ಏನು ಇದು ನಗರಸಭೆ ಫಂಡಾ, ಇಲ್ಲ ಫಿಫ್ಟೀನ್ ಫೈನಾನ್ಸ್ ಎಂ ಪಿ ಫಂಡಾ, ಇದು ಎಮ್ ಎಲ್ ಎ ಫಂಡಾ, ಆಮೇಲೆ ಈ ನಮ್ಮ ಏನು ಸಿ ಸಿ ಡ್ರೈನೇಜ್ ಮಾಡಿದ್ದಾರೆ ಅದು ಯಾವ ಫಂಡು ಅಂತ ಅಟ್ಲೀಸ್ಟ್ ಜನಗಳಿಗೆ ಗೊತ್ತಾಗಲಿ, ಅವ್ರಿಗೆ ತಿಳುವಳಿಕೆ ಬರಲಿ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾವ ಅನುದಾನದಿಂದ ಬರ್ತಾ ಇದೆ, ಯಾವ ರೀತಿ ನಮ್ಮ ನಗರಸಭೆಯಲ್ಲಿ ಅವರು ಓಟ್ ಹಾಕಿ ಗೆಲ್ಸಿದ್ದಾರೆ, ಇಲ್ಲಿರೋ ಕೌನ್ಸಿಲರ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗಾಗಲಿ ಗೊತ್ತಾಗಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಂತ. ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ, ಬೋರ್ಡ್ ಹಾಕಿ ಯಾವ ಅನುದಾನದಿಂದ ಬಂದಿದೆ ಬೋರ್ಡ್ ಹಾಕಿ, ಆ ಅನುದಾನದಿಂದ ಇಲ್ಲ ಅಪ್ಪ ಯಾರು ಅಂತ ಗೊತ್ತಾಗ್ಬೇಕಲ್ಲ. ಯಾವ ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿದಾಗ ಅಪ್ಪನ ಹೆಸರು ಸನ್ ಆಫ್ ಅಂತ ಕೊಡ್ತೀವಿ, ಅದೇ ರೀತಿ ಈ ಕೆಲಸ ಕಾಮಗಾರಿಗಳಿಗೂ ಸನ್ ಆಫ್ ಯಾರು ಅನ್ನೋದು ಬರಲಿ ಅನ್ನೋ ನಮ್ಮ ಅಭಿಪ್ರಾಯ. ಅಷ್ಟು ಬಿಟ್ಟರೆ ಕೆಲಸ ನಿಲ್ಲಿಸಿ ಅಂತ ಅಲ್ಲೇ ಇಲ್ಲಿ ಕೆಲಸ ಹಾಳು ಮಾಡೋದಕ್ಕಾಗ್ಲಿ ನಾವು ಬಂದಿಲ್ಲ. ನಾವು ಕೆಲಸ ಮಾಡೋದಕ್ಕೇನೆ ನಾವು ಈ ಜನಗಳಿಂದ ಚುನಾಯಿತರಾಗಿ ಪ್ರತಿನಿಧಿಗಳಾಗಿ ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ಈ ನಗರಸಭೆ ವ್ಯಾಪ್ತಿಯಲ್ಲಿ ನಾವು ಕೌನ್ಸಿಲರ್ಗಳಾಗಿ.
ಸರ್, ಈಗ ಹೆಸರು ನೇಮ ನೇಮ್ ಬೋರ್ಡ್ಗೆ ಹಾಕ್ಬೇಕು, ಯಾವ ಅನುದಾನ ಅಂತ ಗೊತ್ತಾಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ ತಾವು ಕೇಳಕ್ ಬಂದಿದ್ದೀರಾ. ಎಲ್ಲೋ ಒಂದ್ ಕಡೆ ಸಾರ್ವಜನಿಕರಲ್ಲಿ ಒಂದು ಆಕ್ರೋಶ ಮೂಡ್ತಾ ಇದೆ ಅಂತ ಹೇಳಿದ್ರೆ ಆಗೋ ಕೆಲಸಕ್ಕೆ ಮೈತ್ರಿ ಪಕ್ಷದವರು ಅಡ್ಗಾಲಕ್ಕೆ ಬಂದವ್ರೆ ಅಂತ.
ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡಬಾರ್ದು ಅಂತ ಬಂದಿಲ್ಲ, ಕೆಲಸ ಆಗಬೇಕು ಅಂತಾನೆ ಬಂದಿರೋದು. ನಾವು ಇವಾಗೂ ಹೇಳ್ತಾ ಇರೋದು ಇಲ್ಲಿ ಸ್ಟಾರ್ಟ್ ಆಗಿದ್ದ ಕೆಲಸ ಅಲ್ಲಿವರೆಗೂ ಆಗ್ಬೇಕು. ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ ಅರ್ಧಕ್ಕೆ ನಿಲ್ಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಹತ್ತಿಂದ ಅದು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಆಗಿದೆ, ಇದು ನಗರಸಭೆಯಲ್ಲಿ ಆಗಿದೆ ಅಂತ. ನಾವೇನ್ ಹೇಳ್ತಿದ್ವಿ, ಕಂಪ್ಲೀಟ್ ಮಾಡಿ, ಪೂರ್ತಿ ಕೆಲಸ ಕಂಪ್ಲೀಟ್ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ನಾವು ಕೆಲಸ ನಿಲ್ಸಕ್ ಬಂದಿಲ್ಲ. ಆಮೇಲೆ ಯಾವ ಫಂಡಲ್ಲಿ ಬಂದಿದೆ ಅನ್ನೋದನ್ನ ಒಂದು ನಮ್ಮ ಪದಕ ಹಾಕ್ಲಿ, ಜನಕ್ಕೆ ಗೊತ್ತಾಗಬೇಕಲ್ವರ ಯಾವ ಇದ್ರಲ್ಲಿ ಬಂದಿದೆ ಅಂತ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಇದೆಯೋ, ನಗರಸಭೆಯಲ್ಲಿ ಇದೆಯೋ, ರಾಜ್ಯ ಸರ್ಕಾರದ ಅನುದಾನನೋ, ಎಮ್ ಎಲ್ ಎ ಫಂಡ್ ಫಂಡಲ್ಲೋ ಯಾವ್ದ್ರಲ್ಲಿ ಅಂತ ಒಂದು ನಮ್ಮ ಪದಕ ಹಾಕ್ಲಿ ಅಂತ ಕೇಳ್ತೀವಿ. ಕೆಲಸ ನಾವು ಇವಾಗೂ ಬಂದಿರೋದು ನಾವು ಪೂಜೆಗೆನೆ, ಕೆಲಸ ಮಾಡಿಸ್ಬೇಕು ಅಂತಾನೆ ಬಂದಿರೋದು. ನಾವು ಒತ್ತಾಯ ಮಾಡ್ತಿರೋದು ಕಂಪ್ಲೀಟ್ ಆಗ್ಬೇಕು ರಸ್ತೆ ಅಂತ.
ಸರ್, ಈಗ ನಗರಸಭೆಯಲ್ಲಿರುವಂತಹ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಸಂಸದರ ಒಂದು ಅನುದಾನದಲ್ಲೂ ಸಹ ಇದರಲ್ಲಿ ಹಣ ಬಂದಿರುವಂಥದ್ದು, ಫಿಫ್ಟೀನ್ ಫೈನಾನ್ಸ್ ಅಂತಾನೂ ಹೇಳ್ತಾ ಇದ್ದಾರೆ. ಎಲ್ಲ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗ್ತಾ ಇದೆ. ಆದರೆ ನಿಜಕ್ಕೂ ಇಲ್ಲಿ ಆಗ್ತಿರುವಂತಹ ಕಾಮಗಾರಿ ಯಾವುದು ನಿಮಗೂ ಗೊತ್ತಿಲ್ವಾ ಅಂತ ಅಂದ್ಬಿಟ್ಟು ನಾನು.
ಸರ್, ನನ್ನ ಹೆಸರು ರಾಜಶೇಖರ್ ಅಂತ, ಸ್ಥಳೀಯ ನಿವಾಸಿ, ಪತ್ರಕರ್ತ. ನನಗೆ ಇಲ್ಲಿ ಯಾವ ಫಂಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ. ಖಂಡಿತ ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿ ಮಾಡ್ತಾ ಇದ್ದಾರೆ, ಕಳೆದ ಐದು ತಿಂಗಳಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಬೋರ್ಡ್ ಹಾಕ್ಬೇಕು. ಇಂಥದ್ದೊಂದು ಕಾರ್ಯಕ್ರಮ ಈಗಾಗಲೇ ಶಂಕುಸ್ಥಾಪನೆ ಮಾಡಿದ್ರು, ಈಗಾಗಲೇ ಎರಡು ತಿಂಗಳಿಂದಾನೇ ಮಾಡಿದ್ರು. ಈ ಎರಡು ತಿಂಗಳಿಂದಾನೇ ಮಾಡಿದಾಗ ಕೂಡ ಎಮ್ ಎಲ್ ಎ ಅವ್ರು ಬಂದ್ರು, ಸಾಕಷ್ಟು ಜನ ಬಂದ್ರು, ಎಲ್ಲ ಪೂಜೆ ಮಾಡಿದ್ರು, ಎಲ್ಲ ಹೋದ್ರು. ಆ ದಿನ ಕೂಡ ಒಂದು ಬೋರ್ಡ್ ನೆಡ್ಬೋದಾಗಿತ್ತು, ಶಾಸಕರ ನಿಧಿ ಇಷ್ಟು, ನಗರಸಭೆ ನಿಧಿ ಇಷ್ಟು, ಸಂಸದ ನಿಧಿ ಇಷ್ಟು. ಇಲ್ಲಿ ಯಾರೂ ನಮಗೆ ಕಳೆದ ಹತ್ತು ವರ್ಷದಿಂದ ಈ ರಸ್ತೆಯಲ್ಲಿ ನಾವು ಧೂಳು ಕುಡಿತಾ ಇದೀವಿ. ಎರಡು ಮೂರು ಶಾಲೆಗಳಿದೆ, ಹತ್ತಾರು ಶಾಲೆಗಳಿಗೆ ಇಲ್ಲಿಂದ ಬಸ್ಗಳು ಹೋಗ್ತವೆ. ಸುಮಾರು ಅದು ಪ್ರತಿದಿನ ಇಪ್ಪತ್ತೈದು ಸಾವಿರ ಜನ ಓಡಾಡ್ತಾರೆ. ಈ ರಸ್ತೆ ಕಿತ್ತಾಕಿ ಇಪ್ಪತ್ತೈದು ದಿನ, ಎರಡು ವರ್ಷದಿಂದನೂ ರಸ್ತೆ ಹಾಳಾಗಿದೆ, ದೊಡ್ಡ ದೊಡ್ಡ ಹಳ್ಳ ಆಗಿದೆ. ಟೂ ವೀಲರ್ ಅಲ್ಲಿ ಓಡಾಡೋರ್ಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲ ಇಷ್ಟೆಲ್ಲ ತೊಂದರೆಗಳಿದ್ರು ಜನರುಗಳು ಬಹಳ ಒಳ್ಳೆ ಜನ ಇಲ್ಲಿ ಎಂ ಜಿ ರಸ್ತೆ ಜನಗಳು. ಇಲ್ಲಿ ನೆಲಮಂಗಲ ಅಂದ್ರೆ ಫ್ಲೆಕ್ಸ್, ಫ್ಲೆಕ್ಸ್ ಅಂದ್ರೆ ನೆಲಮಂಗಲ. ಒಂದು ಇತ್ತೀಚೆಗೆ ಒಂದು ಹುಡುಗ ಸತ್ತಿದ್ದಾನೆ ಫ್ಲೆಕ್ಸಿಂದಾಗಿ, ಬಹಳ ನಮ್ಗೆಲ್ಲ ನೋವಾಗಿದೆ. ಆ, ಈ ರೀತಿ ಆಗಿರ್ಬೇಕಾದ್ರೆ ರಾಜಕಾರಣಿಗಳು ಕಳೆದ ಹತ್ತು ವರ್ಷದಿಂದ ಅವರಿಗೆ ರಸ್ತೆ ಕಾಣ್ಲಿಲ್ಲ. ಇದನ್ನ ಶ್ರೀ ಮಾನ್ಯ ಶ್ರೀನಿವಾಸ ಮೂರ್ತಿ ಅವರು ನಮ್ಮ ಜೆ ಡಿ ಎಸ್ನವ್ರು ಇದ್ದಾಗ ಈ ರಸ್ತೆಗೋಸ್ಕರ ನಾವು ಕಾಂಕ್ರೀಟ್ ಹಾಕ್ಸಕ್ ಹೋರಾಟ ಮಾಡಿದಾಗ ಇಲ್ಲ, ಇಲ್ಲಿಗೆ ಆಗಿರುವಂತ ಫಂಡ್ ಅನ್ನು ತಗೊಂಡೋಗಿ ಮಾರ್ಷಲ್ಲಿಗೆ ಹಾಕಿದ್ರು. ಆ ದಿನ ನಗರಸಭೆ ಆಗ್ತಾನೆ ಹೊಸದಾಗಿತ್ತು. ಆ ದಿನ ನಾನು ಏನೇ ಮಾಡಿದ್ರು ಇದನ್ನ ನಾನು ಮಾಡ್ಸಕ್ಕಾಗ್ಲಿಲ್ಲ ನನ್ನ ಕೈಲಿ. ಅದನ್ನ ಬೇಸತ್ತು ನಾನು ನಮ್ಮ ಮೈತ್ರಿ ಪಕ್ಷದ ಇನ್ನೊಂದು ಪಕ್ಷಕ್ಕೆ ಸೇರ್ಕೊಂಡೆ. ಈ ರೀತಿ ಆಗಿದ್ದು ನಮ್ಗೆ ರಸ್ತೆ ತೊಂದರೆ ಆಗಿದೆ. ಇವತ್ತು ಯಾರು ಇಲ್ಲಿ ಬಂದಿರೋರು ಅಕ್ಷರ ಸಹ ಒಬ್ರು ಕೂಡ ಮನ್ಸಲ್ಲಿ ಕೆಲಸ ನಿಲ್ಸಕ್ ಖಂಡಿತ ಯಾರು ಬಂದಿಲ್ಲ. ಖಂಡಿತ ಹಂಗ ಯಾರ ನಿಲ್ಸಕ್ ಬಂದಿದ್ರೆ ಅವ್ರಿಗೆ ಕೈಕಾಲು ಹಿಡಿದು ನಾನ್ ಕೆಲಸ ಮಾಡಿಸ್ತೀನಿ. ಒಂದು ಇನ್ನೊಂದ್ ದಿನ ಸಂಸದರು ಬರ್ಲಿ, ಶಾಸಕರು ಬರ್ಲಿ, ಅವ್ರಿಬ್ರಿಗೂ ನಾವು ಒಂದೇ ಸಮಾನಂತ ಆಪಲ್ ಹಾರ ಹಾಕಿ ನಾವು ಅವರಿಬ್ರಿಗೂ ಚಪ್ಪಾಳೆ ತಟ್ಟಿ ಒಟ್ಟಿಗೆ ಕೆಲಸ ಮಾಡಿಸ್ತೀವಿ. ದಯಮಾಡಿ ಈ ದಿನ ಬೇಡ, ಅವ್ರನ್ನೇ ಕರ್ಸಿ ಇಬ್ರು ಒಟ್ಟಿಗೆ ಇಡ್ಸಿ ಪೂಜೆ ಮಾಡ್ಸೋಣ. ಇಲ್ಲಿ ರಾಜಕೀಯ ಬೇಡ, ದಯಮಾಡಿ.
ರಸ್ತೆ ಕಾಮಗಾರಿ ಯಾವ ಅನುದಾನದಲ್ಲಿ ಆಗ್ತಾ ಇದೆ ಅನ್ನೋದು ನಿಮ್ಮ ಗೊಂದಲನ ಅಥವಾ ನಿಮ್ಮನ್ನು ಕರೀಲಿಲ್ಲ ಅನ್ನೋದು ಗೊಂದಲನ?
ಯಾವ ಅನುದಾನ ನಡೀಲಿ ಆಗ್ತಾ ಅಂತಕ್ಕಂಥ ಗೊಂದಲ ಅಷ್ಟೇ. ನಮ್ಮನ್ನೇನ್ ಕರೆಯೋದ್ ಬೇಡ. ಈಗ ಅವ್ರು ಶಾಸಕರಿದ್ದಾರೆ, ಕರಿಬೇಕು ಅಂತಕ್ಕಂಥ ಉದ್ದೇಶ ನಮ್ಮ ಎನ್ ಡಿ ಎ ಕಾರ್ಯಕರ್ತದಾಗ್ಲಿ, ನಗರಸಭಾ ಸದಸ್ಯಗಳದಾಗ್ಲಿ, ಮುಖಂಡರುಗಳದಾಗ್ಲಿ, ಏನ್ ನಮ್ಮನ್ ಕರಿಬೇಕು, ಆರಾತುರ ಕೊಡ್ಬೇಕು ಅಂತಕ್ಕಂಥ ಅವಶ್ಯಕತೆ ನಮ್ಗಿಲ್ಲ. ಯಾವ ಅನುದಾನದ ಅಡಿಯಲ್ಲಿ ಕಾಮಗಾರಿ ಚಾಲನೆ ಆಗ್ತಾ ಇದೆ, ಇದು ಕೇಂದ್ರ ಸರ್ಕಾರದ ಅನುದಾನನ, ನಗರಸಭೆದ, ಶಾಸಕರದ. ಇಷ್ಟನ್ನು ಬೋರ್ಡ್ ಹಾಕಕ್ ತಪ್ಪೇನೈತಿ ಇಲ್ಲಿ? ನಾವೇನ್ ಕೆಲಸ ನಿಲ್ಸ್ಬೇಕು ಅಂತ ಯಾವ್ದೇ ಕಾರಣಕ್ಕೂ ಕೂಡ ಬಂದಿಲ್ಲ.
ಸರ್, ಈಗ ಅಲ್ಲಲ್ಲ, ಸರ್, ಈಗ ಒಂದ್ ನಿಮಿಷ ಒಂದ್ ನಿಮಿಷ.
ಯಾಕಂದ್ರೆ ಅವ್ರು ಅವ್ರು ಗೊಂದಲ ಮಾಡ್ತಾರೆ ಈಗ.
ಈಗ ಹಾ ತಾವು ರಸ್ತೆಗೆ ಮಾತ್ರ ಇಷ್ಟು ನಿಯಮಗಳನ್ನ ಕೇಳ್ತಾ ಇದ್ದೀರಾ, ನಾವು ಕಾನೂನುಬದ್ಧವಾಗಿ ಕೇಳ್ತಾ ಇದ್ದೀರಾ, ಅದ್ರಲ್ಲಿ ಎರಡು ಮಾತಿಲ್ಲ. ನೆಲಮಂಗಲ ತಾಲೂಕಿನಲ್ಲಿ ಇಂಥ ಸಾಕಷ್ಟು ಕಾಮಗಾರಿಗಳು ನಡೀತವೆ, ಯಾವುದಕ್ಕೂ ಇಲ್ಲ. ಅದನ್ನೆಲ್ಲ ಬಿಟ್ಟು ನೀವು ಯಾಕೆ ಇದನ್ನೇ ಮಾಡ್ತಾ ಇದ್ದೀರಾ? ಇಲ್ಲಿ ಉದ್ದೇಶ ಏನ್ ನಿಮ್ದು?
ಇಲ್ಲ ಇಲ್ಲ ಇದ್ರ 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 ವಿರುದ್ಧವಾಗಿ ಇದು ಸುಮಾರು ಒಂದು ವರ್ಷಗಳಿಂದನೂ ಕೂಡ ನಾವು ವಿರೋಧ ಮಾಡ್ತಾ ಬರ್ತಾ ಇದೀವಿ. ಎಲ್ಲೇ ಕಾಮಗಾರಿಗಳಾಗ್ಲಿ, ಅದು ಶಾಸಕರದ, ಕೇಂದ್ರ ಸರ್ಕಾರದ, ಸ್ಥಳೀಯ ಗ್ರಾಮ ಪಂಚಾಯತಿದ, ಅದು ಯಾವ ಅನುದಾನ ನಡಿ ಆಗ್ತು ಅಂತಕ್ಕಂಥ ಎಲ್ಲಾ ಕಡೆ ಬೋರ್ಡ್ ಹಾಕ್ಬೇಕು ಅಂತೇಳಿ ಒಂದು ವರ್ಷದಿಂದನೂ ಕೂಡ ನಾವು ಈ ಕ್ಷೇತ್ರದ ಈ ತಾಲೂಕು ಇ ಕೂಡ ಮನವಿ ಮಾಡಿದೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ. ಅದೆಲ್ಲೂ ಕೂಡ ನಡೀತಾ ಇಲ್ಲ. ಬಟ್ ಇದು ಬಿಟ್ಕೋತಾ ಹೋದ್ರೆ ಮುಂದೆ ಮತ್ತೆ ಕಾಮಗಾರಿ ಯಾರೋ ಮಾಡಿದ್ದು ಪೂಜೆ ಇವ್ರು ಬಂದು ಯಾರೋ ಎತ್ ಮಕ್ಕಳನ್ನ ಇವ್ರ ಹೆಸರು ಕಟ್ಬಿಟ್ರೆ ಹೆಂಗೆ ಸಾಧ್ಯ ಅದು? ಆದ ಕಾರಣ ನಾವು ಕೇಳ್ತಾ ಇರೋದೇನು, ಶಾಸಕರ ಶಾಸಕರ ಹೆಸರು ಹಾಕ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಕೇಂದ್ರ ಸರ್ಕಾರದ್ದಾದ್ರೆ ಕೇಂದ್ರ ಸರ್ಕಾರದ ಹಾಕ್ಲಿ. ನಗರಸಭೆಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿರತಕ್ಕಂಥ ಅನುದಾನನ ಇವ್ರು ತಾಮಂದ್ ಗುದ್ಲಿ ಪೂಜೆ ಮಾಡ್ಬಿಟ್ಟು ನಾವು ಕೆಲಸ ಮಾಡ್ತೀವಿ. ಸುಮಾರು ದಿನಗಳಿಂದನೂ ಕೂಡ ಈ ರೋಡು ಮುಲ್ಕಿ ಬಿದ್ದಿತ್ತು, ಈ ರೋಡ್ ಓಡಾಡಕ್ ಆಗ್ತಾ ಇಲ್ಲ ಜನಗಳು. ಆದ ಕಾರಣ ಅಟ್ಲೀಸ್ಟ್ ಬಂದು ಪೂಜೆ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ಮುಗಿಸ್ಬೋದಾಗಿತ್ತ. ನೋಡಿ ಇವತ್ತೇನ್ ಹೇಳ್ತಾರೆ, ಇಲ್ಲಿಂದ ಇಲ್ಲಿವರೆಗೂ ಶಾಸಕರದೈತೆ, ಮುಂದಕ್ಕೆ ಬಂದು ಸೆಂಟ್ರಲ್ ಗೌರ್ಮೆಂಟ್ ತಲ್ಲ ನಗರಸಭೆದೈತೆ, ಇಲ್ಲಿ ಮಾತ್ರ ಮಾಡ್ತೀವಿ ಅಂತಾರೆ. ಬಟ್ ಅಲ್ಲೂ ಕೆಲಸ ನಿಲ್ಸಬಾರದು. ಇಲ್ಲಿ ಸ್ಟಾರ್ಟ್ ಮಾಡಿದ ಕಾಮಗಾರಿನ ಕಂ ಸಂಪೂರ್ಣವಾಗಿ ರೋಡ್ ಕೂಡ ಕಂಪ್ಲೀಟ್ ಮಾಡ್ಬೇಕು. ಇದನ್ನ ನಮ್ಮ ಉದ್ದೇಶ ಅಷ್ಟೇ. ಇದಕ್ಕೆಲ್ಲ ಕೆಲಸ ನಿಲ್ಸಿದ್ರೆ ಅಥವಾ ನಾವು ಬಂದು ಪದೇ ಪದೇ ಎಲ್ಲಾ ಕಾರ್ಯಕರ್ತರು ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಕೂಡ ಕಾಮಗಾರಿ ವಿರೋಧ ಮಾಡಕ್ಕೆ ನಾವ್ ಯಾರು ಬಂದಿಲ್ಲ. ಇದನ್ನ ಮನಗಟ್ ಮಾಡ್ಕೊಬೇಕು. ಅಕಸ್ಮಾತ್ ಏನಾದ್ರು ಕೂಡ ಅರ್ಧ ಬರ್ಧ ಕೆಲಸ ನಿಂತ್ರು ಕೂಡ ಇದು ನಮ್ಮಿಂದ ನಿಂತಿದ್ದಲ್ಲ, ಈ ಕ್ಷೇತ್ರದ ಶಾಸಕರೇ ಒಣ ಹೊಣೆಗಾರರಾಗ್ತಾರೆ. ಇದು ನಮ್ಮಿಂದಲ್ಲ, ನಾವು ಕೆಲಸ ನಿಲ್ಸ್ಬೇಕು ಅಂತ ಬಂದಿರತಕ್ಕಂಥವ್ರೆಲ್ಲ. ನಮ್ಮ ಮೂಲ ಉದ್ದೇಶ ಅಷ್ಟೇ, ಬರೀ ಎಂ ಜಿ ರೋಡ್ಗೆ ಅಂತಲ್ಲ, ತಾಲೂಕಲ್ಲಿ ಯಾವುದೇ ಕಾಮಗಾರಿಗಳು ನೋಡು ಅವರಿಂದ ಅನುದಾನ ತಂದು ಅವರೇ ನೂರಾರು ಕೋಟಿ ಅನುದಾನ ತಂದು ಅವ್ರು ಬೋರ್ಡ್ ಹಾಕತ್ತಾರೆ ಅಂದ್ರೆ ನಮ್ದೇನ್ ಅಭ್ಯಂತರ ಇಲ್ಲ. ಜೋರಾಗಿ ಹಾಸ್ಕೊಂಡ್ಲಿ, ಜೋರಾಗಿ ನಡೀಲಿ, ತಾವು ತೊಂದರೆ ಇಲ್ಲ. ಅದರ ಕೇಂದ್ರ ಸರ್ಕಾರದ್ದು ಸ್ಥಳೀಯ ಪಂಚಾಯತಿಗಳ ಕಡೆಯಿಂದ ಅನುದಾನ ಬಂದಿದ್ರೆ ಅವ್ರ ಹೆಸರು ತರಬೇಕು, ಅಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರು ಕೂಡ ಕರಿಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಆದ ಕಾರಣ ಇದನ್ನ ಮುಂದುವರ್ಸೋದ್ ಬೇಡ, ಅಧಿಕಾರಿಗಳು ಕೂಡ ಎಚ್ಚೆತ್ಕೊಬೇಕು. ನಮ್ ಬೆಳಗ್ಗೆ ಸುಧಾಕರ್ ಹತ್ರ ಕೂಡ ಮಾತಾಡಿದೀವಿ, ಅವ್ರ ಕಮಿಷನರ್ ಫೋನ್ ಮಾಡಿದ್ರೆ ನಿಮ್ಮನ್ನ ಕರ್ಸೆ ಮಾಡ್ತೀವಿ ಸರ್ ಅಂತ ಹೇಳಿದ್ರಂತೆ. ಬಟ್ ಜನಕ್ಕೆ ಗೊತ್ತಾಗ್ಲಿ, ಈಗ ನಾಳೆ ಎಂ ಪಿ ಆರ್ ಏನಾದ್ರು ಕೂಡ ಲೋಕಸಭಾ ಸಂಸದರು ತಾಲೂಕಿಗೆ ಬಂದ್ರೆ ಕೇಳ್ತಾರೆ, ಏನ್ರಿ ಎಲ್ಲದಕ್ಕೂ ಕೂಡ ಶಾಸಕರ ಪೂಜೆ ಮಾಡ್ತಾರೆ, ನೀವೇನ್ರಿ ಕೆಲಸ ಮಾಡಿದಿರಾ ಅಂತ ಹೇಳಿದ್ರೆ ನಮ್ಮ ಸಂಸದರು ಏನ್ ಹೇಳ್ಬೇಕು ಆನ್ಸರ್ ಇದಕ್ಕೆ? ಅನುದಾನ ಬಂದಿರೋ ಕೂಡ ಶಾಸಕರು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಸುಮ್ಮನಿದ್ದೀನಿ ಅಂತ ಹೇಳ್ಬೇಕಾ, ಅಥವಾ ಅಧಿಕಾರಿಗಳನ್ನ ಕರೆದು ಗಮನ ತತ್ತಲ್ಲ ಅಂತ ಹೇಳ್ಬೇಕು? ಅದಕ್ಕೋಸ್ಕರ ನಾವು ಕೂಡ ಎನ್ ಡಿ ಎ ಕಾರ್ಯಕರ್ತರು ಬಲಿಷ್ಠವಾಗಿದ್ದೀವಿ. ಯಾರ ಅನುದಾನ ಅನುದಾನದ ಅಡಿಯಲ್ಲಿ ದುಡ್ಡು ಬರ್ತಾ ಅಮೌಂಟ್ ಬರ್ತದೆ, ಶಾಸಕರದ್ದು ಬಂದ್ರೆ ಸಂಪೂರ್ಣ ಫ್ಲೆಕ್ಸ್ ಹಾಸ್ಕೊಂಡ್ಲಿ, ಭರ್ಜರಿ ಊದವನಾರ ಹಾಸ್ಕೊಂಡು ಪೂಜೆ ಮಾಡ್ಲಿ, ನಮ್ದು ಅಭ್ಯಂತರ ಇಲ್ಲ. ಬಟ್ ಸಂಸದರು ಅಂತ ಬಂದಾಗ ಸಂಸದರು ಕೂಡ ಗಮನಕ್ಕೆ ತರಲೇಬೇಕು. ನಗರಸಭೆದು ಅಂತ ಬಂದಾಗ ನಗರಸಭಾ ಸದಸ್ಯರು ಕೂಡ ಓಟ್ ಹಾಕೋರು, ಅವರು ಕೂಡ ಗಮನಕ್ಕೆ ತರಬೇಕು. ಅವರು ತರದೆ ನೀವು ಮಾಡಕ್ ಹೋದ್ರೆ ಅದನ್ನ ನಾವ್ ಈ ರೀತಿ ಗೊಂದಲಗಳು ಆಗ್ತಾ ಇರ್ತದೆ. ಈಗ ನಾವು ಬಂದು ಜನಗಳಿಗೇನು ಕೆಲಸ ನಿಲ್ಸಕ್ ಬಂದವ್ರು ಅಂತ ಜನಗಳು ಮನ್ಸ್ ನೀವು ಮೆಸೇಜ್ ಕೊಡ್ಬೋದು. ನಾವ್ ಹೇಳ್ತಾ ಇದೀವಿ, ನೀವು ಕಾನ್ ಏನೋ ಕಾಂಟ್ರಾಕ್ಟ್ ಏನೋ ಕೆಲಸ ನಿಲ್ಸಿದ್ರೆ ನಾವು ಬಂದ್ ಕೆಲಸ ಸ್ಟಾರ್ಟ್ ಮಾಡಿಸ್ಬೇಕಾಗ್ತದೆ. ಕೆಲಸ ನಿಲ್ಸಕ್ ಯಾವ್ದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡಕ್ ಹೋಗಲ್ಲ. ಶಾಸಕರ ಕೈಲಿ ಪೂಜೆ ಮಾಡಿಸ್ಕೊಳ್ಳಿ, ಅಕ್ಷತೆ ಕಾಳು ಹಾಕಿ, ನಮಗೆ ಬೇಜಾರಿಲ್ಲ. ಬಟ್ ಕಾಮಗಾರಿ ಸಂಪೂರ್ಣ ಕಂಪ್ಲೀಟ್ ಆಗ್ಬೇಕು.
ನಾವು ಆಮೇಲೆ ನಮ್ಮ ಕುಮಾರಣ್ಣ ಹೇಳ್ದಂಗೆ ನಮ್ಮ ಸಂಸದರು ಇದ್ರ ಮೇಲೆ ಓಡಾಡಿಸಿ ಅವ್ರ ಆಹಾರ ಕೊಡ್ತೀವಿ, ಅವ್ರೇನ್ ಬೇಜಾರ್ ಮಾಡ್ಕೊಳ್ಳ. ನಮ್ಮೆಲ್ಲ ಎನ್ ಡಿ ಎ ಕಾರ್ಯಕರ್ತರೆಲ್ಲ ಸೇರಿ ಟಾರ್ ಆದ್ಮೇಲೆ ಕರ್ಕೊಂಡ್ ಟೇಪ್ ಕಟ್ ಮಾಡಿಸ್ತೀವಿ. ಏನ್ ಸಮಸ್ಯೆ, ನಮ್ಗೆ ಜನಗಳು ಒಳ್ಳೇದಾಗಬೇಕು ಅಷ್ಟೇ ನಮ್ಮ ಉದ್ದೇಶ. ನಾವು ಜನಗಳು ತೊಂದರೆ ಮಾಡೋಂಥ ಕೆಲಸ ಯಾವ್ದೇ ಕಾರಣಕ್ಕೂ ಕೂಡ ಮಾಡಕ್ ಹೋಗಲ್ಲ.
ಸೊ ವೀಕ್ಷಕರೇ, ತಾವೆಲ್ಲ ಇಷ್ಟೊತ್ತು ನೋಡಿದ್ರಿ, ಮೈತ್ರಿ ಪಕ್ಷದ ಹಲವಾರು ಕಾರ್ಯಕರ್ತರು, ನಗರಸಭೆ ಸಂಬಂಧಪಟ್ಟಂತಹ ಸದಸ್ಯರುಗಳು ಎಲ್ಲರೂ ಸೇರಿ ಒಂದು ಹಕ್ಕೊತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಅವರ ಹಕ್ಕು ಅಹವಾಲುಗಳು ಏನಂತ ಹೇಳಿದ್ರೆ, ನಗರ ಭಾಗದಲ್ಲಿ ಆಗ್ತಿರುವಂತಹ ಕಾಮಗಾರಿಗಳಿಗೆ ನಾಮಫಲಕವನ್ನ ಹಾಕಬೇಕು, ಯಾವ ಅನುದಾನದ ಅಡಿಯಲ್ಲಿ ಇಷ್ಟು ಕಾಮಗಾರಿ ನಡೀತಾ ಇದೆ, ನಗರಸಭೆದ ಅಥವಾ ಕೇಂದ್ರದಿಂದ ಬಂದಿರುವಂತಹ ಸಂಸದರ ಅನುದಾನನ ಅಥವಾ ಶಾಸಕರ ಒಂದು ಅನುದಾನನ ಅಥವಾ ನಗರೋತ್ಥಾನನ ಯಾವುದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಕಾಮಗಾರಿಗಳಿಗೂ ಶಾಸಕರು ನಾನೇ ಮಾಡಿಸಿದ್ದು, ನಾನೇ ತಂದಿದ್ದು ಅನ್ನುವಂತಹ ಉತ್ತರಗಳನ್ನ ಕೊಟ್ಕೊಂಡು ಭೂಮಿ ಪೂಜೆಯನ್ನ ಮಾಡಿಕೊಂಡು ಬಿಲ್ಡಪ್ ತಗೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು. ನೀವು ಕಾಮಗಾರಿಗೆ ನಮ್ದು ಅಡ್ಡಿ ಇಲ್ಲ, ನೀವು ಕಾಮಗಾರಿನ ಮಾಡ್ಕೊಳ್ಳಿ, ಆದ್ರೆ ಯಾವ ಅನುದಾನದ ಅಡಿಯಲ್ಲಿ ಆಗ್ತಾ ಇದೆ ಅನ್ನುವಂತಹ ನಾಮಫಲಕವನ್ನ ಹಾಕ್ಬೇಕು ಅನ್ನೋದು ಅವ್ರದ್ದು ಹಕ್ಕೊತ್ತಾಯ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, ನೆಲಮಂಗಲ.